ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರಿಗೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವಿಡಿಯೋಗೆ ಹೋಗೋಣ. ಮೊದಲ ಪ್ರಶ್ನೆ, ಕನ್ನಡಕ್ಕೆ ಮೊದಲು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದವರು ಯಾರು? ಆಪ್ಷನ್ ಎ ಶಿವರಾಮ ಕಾರಂತರು, ಆಪ್ಷನ್ ಬಿ the Ra Bendre, option C Kuvempu, option D Masti Venkatesha Iyengar. ಸರಿಯಾದ ಉತ್ತರ ಆಪ್ಷನ್ ಸಿ ಕುವೆಂಪು. ಕುವೆಂಪು ಅವರಿಗೆ ರಾಮಾಯಣಂ ದರ್ಶನಂ ಕೃತಿಗೆ 1967ರಲ್ಲಿ ಮೊದಲ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಮುಂದಿನ ಪ್ರಶ್ನೆ, ಮುತ್ತಿನ ನಗರ ಎಂದು ಯಾವ ನಗರವನ್ನು ಕರೆಯಲಾಗುತ್ತದೆ? Option A Hyderabad, option B New Delhi, option C Surat, option D Calcutta. ಸರಿಯಾದ ಉತ್ತರ ಆಪ್ಷನ್ ಎ ಹೈದರಾಬಾದ್. ಮುಂದಿನ ಪ್ರಶ್ನೆ, ನಮ್ಮ ಭಾರತದ ಮೊದಲ ರಾಜಧಾನಿ ಯಾವುದು? Option A New Delhi, option B Bengaluru, option C Calcutta, option D Mysuru. ಸರಿಯಾದ ಉತ್ತರ ಆಪ್ಷನ್ ಸಿ ಕಲ್ಕತ್ತಾ. ನಮ್ಮ ಭಾರತದ ಮೊದಲ ರಾಜಧಾನಿ ಕಲ್ಕತ್ತಾ ಆಗಿತ್ತು. ಮುಂದಿನ ಪ್ರಶ್ನೆ, ಕರ್ನಾಟಕ ರಾಜ್ಯದ ಮೊದಲ ಹೆಸರು ಯಾವುದಾಗಿತ್ತು? Option A Bengaluru, option B Mysuru, option C Carnatic, option D Hyderabad. ಸರಿಯಾದ ಉತ್ತರ ಆಪ್ಷನ್ ಬಿ ಮೈಸೂರು. ಕರ್ನಾಟಕ ಅಂತ ಹೆಸರು ಬರೋಕ್ಕಿಂತ ಮುಂಚೆ ನಮ್ಮ ರಾಜ್ಯಕ್ಕೆ ಮೈಸೂರು ಸಂಸ್ಥಾನ ಅಂತ ಕರಿತಾ ಇದ್ರು. ಮುಂದಿನ ಪ್ರಶ್ನೆ, ಕರ್ನಾಟಕದಿಂದ ವಿಧಾನ ಪರಿಷತ್ತಿಗೆ ಎಷ್ಟು ಸದಸ್ಯರು ಆಯ್ಕೆ ಮಾಡಲಾಗುತ್ತದೆ? ಆಪ್ಷನ್ ಎ 28, ಆಪ್ಷನ್ ಬಿ 75 ಸದಸ್ಯರು, ಆಪ್ಷನ್ ಸಿ 12 ಸದಸ್ಯರು, ಆಪ್ಷನ್ ಡಿ 224 ಸದಸ್ಯರು. ಸರಿಯಾದ ಉತ್ತರ ಆಪ್ಷನ್ ಬಿ 75 ಸದಸ್ಯರನ್ನು ಆಯ್ಕೆ ಮಾಡಲಾಗುತ್ತದೆ. 28 ಸದಸ್ಯರು ಲೋಕಸಭೆಗೆ, 12 ಸದಸ್ಯರು ಇದು ರಾಜ್ಯಸಭೆಗೆ ಸಂಬಂಧಿಸಿದೆ. ಮುಂದಿನ ಪ್ರಶ್ನೆ, ಜನಪದ ಕಲೆಗಳ ತವರೂರು ಎಂದು ಯಾವ ಜಿಲ್ಲೆಯನ್ನು ಕರೆಯಲಾಗುತ್ತದೆ? Option A Ramanagara, option B Chamarajanagar, option C Channapatna, option D Shravanabelagola. ಸರಿಯಾದ ಉತ್ತರ ಬಂದು ಬಿ ಚಾಮರಾಜನಗರವನ್ನು ಜನಪದ ಕಲೆಗಳ ತವರೂರು ಎಂದು ಕರೆಯುತ್ತಾರೆ. ಅದೇ ರೀತಿ ಚನ್ನಪಟ್ಟಣವನ್ನು ಆಟಿಕೆಗಳ ತವರೂರು ಎಂದು ಕೂಡ ಕರೆಯುತ್ತಾರೆ. ಇನ್ನು ರಾಮನಗರವನ್ನು ರೇಷ್ಮೆಗಳ ನಾಡು ಅಂತ ಕೂಡ ಕರೀತಾರೆ. ಮುಂದಿನ ಪ್ರಶ್ನೆ, ಮಲಗಿರುವ ಬುದ್ಧ ಪರ್ವತ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ? Option A Raichur, option B Yadgir, option C Shivamogga, option D Mangaluru. ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ ಯಾದಗಿರಿ. ಇಲ್ಲಿ ಮಲಗಿರುವ ಬುದ್ಧನ ಮೂರ್ತಿಗಳು ಕಂಡುಬರುತ್ತವೆ. ಮುಂದಿನ ಪ್ರಶ್ನೆ, ಪುರುಷರು ಎಷ್ಟು ವರ್ಷಗಳವರೆಗೂ ತಂದೆಯಾಗಲು ಸಾಧ್ಯವಿರುತ್ತದೆ? ಆಪ್ಷನ್ ಎ 50 ವರ್ಷಗಳು, ಆಪ್ಷನ್ ಬಿ 40 ವರ್ಷಗಳು, ಆಪ್ಷನ್ ಸಿ 30 ವರ್ಷಗಳು, ಆಪ್ಷನ್ ಡಿ 60 ವರ್ಷಗಳು.
ಸರಿಯಾದ ಉತ್ತರ ಆಪ್ಷನ್ ಬಿ 40 ವರ್ಷಗಳು. 40 ವರ್ಷಗಳು ಮೇಲ್ಪಟ್ಟ ಪುರುಷರಲ್ಲಿ ಸಂತಾನೋತ್ಪತ್ತಿ ಹಾರ್ಮೋನ್ಗಳು ನಶಿಸಿ ಹೋಗುತ್ತವೆ ಮತ್ತು ಅವರಲ್ಲಿ ಮಕ್ಕಳಾಗುವಿಕೆ ತುಂಬ ಕಡಿಮೆ ಇರುತ್ತದೆ. ಇಂತಹ 40 ವರ್ಷ ಮೇಲ್ಪಟ್ಟ ಪುರುಷರಲ್ಲಿ 50% ಅಷ್ಟು ಮಾತ್ರ ಜನರು ತಂದೆಯಾಗಲು ಸಾಧ್ಯವಿದೆ. ಮುಂದಿನ ಪ್ರಶ್ನೆ, ನಮ್ಮ ಕರ್ನಾಟಕ ರಾಜ್ಯದ ಮೊದಲ ಮುಖ್ಯಮಂತ್ರಿ ಯಾರು? ಈ ಪ್ರಶ್ನೆನ ವಿಡಿಯೋ ಯಾರೆಲ್ಲ ನೋಡ್ತಿದ್ದಾರೆ ಅವರೆಲ್ಲ ಆನ್ಸರ್ ಮಾಡಿ. ನಾನು ಕೇಳ್ತಾ ಇರೋದು ಕರ್ನಾಟಕ ರಾಜ್ಯದ ಮೊದಲ ಮುಖ್ಯಮಂತ್ರಿ ಕೇಳ್ತಾ ಇರೋದು. ಸೊ ಗೊತ್ತಿರೋರೆಲ್ಲ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much.